ನಾನಿ ಲಲ್ಲಲಲಲಲಲ. ಅಂದಂಗ ಜಗ್ಗ ಹೊಸ ಸುದ್ದಿ ಆಗ್ಯಾವ ಬಿಡು ಊರಾಗ. ನಾನಿ ಚಾಕ್ಲೇಟ್ ಲಲ್ಲಲಲಲಲಲ. ಲೇ ಲಕ್ಷ್ಮವ್ವ, ನಿನ್ನ ಊರಾಗಿನ ಹೊಸ ಸುದ್ದಿಗೆ ಬೆಂಕಿ ಬೀಳಿ ಬಾರ್ಲೇ ಲಲ್ಲಲ್ಲ ನೋಡಿಲೆ. ಅಂದಂಗ ಲಕ್ಷ್ಮಕ್ಕ, ನಿನಗ ಒಂದು ವಿಷಯ ಹೇಳೋದ ಮರ್ತೇನಿ. ಏನಿ ಎಷ್ಟ್ ಕೆಟ್ಟದಿದೆ, ಎಲ್ಲಾ ಸುದ್ದಿ ಚಂದ ಹೇಳ ನನಗ. ಇವತ್ತೇನ ನಮ್ಮತ್ತಿ ಅಡಿಗೆ ಮಾಡ್ಯಾಳ, ಏನ್ ಕೆಲಸ ಇಲ್ಲ ಅಡಿಗೆ ಮನ್ಯಾಗ, ಎಲ್ಲ ಹೇಳೋ ಸುದ್ದಿನ ಓಟ್ ಕೇಳೇ ಬಿಡ್ತಾನಿ. ನಾನಿ ಏ ಭಾಡೆ ಬಿಡಲ, ಕೂದ್ಲ ಅಳತ್ತಾವ ನಿನ್ನ ಬಕ ಬಾ ಹೊರಿಲಿ, ನನ್ನ ಜುಟ್ಲಕ್ಕ ಗಂಟು ಬೀಳ್ತಿಯಲ್ಲ ಬಂದೆ ಅಂದ್ರ. ಲಲ್ಲಲಲಲಲಲ. ಏ ಲೇ ಲಕ್ಷ್ಮವ್ವ, ಇಲ್ಲ ನೋಡ್ಲೆ, ನನ್ನ ಜುಟ್ಲ ಹಿಡಿದು ಹೇಳಾಕತ್ತಾನ ಯವ್ವ ಭಾಡೆ ಯವ್ವ. ಇತ್ತಾಗ ನೋಡಲೇ, ಫೋನ್ ಹೋಗಿ ಹಾಳಾಗಿ ಹೋಗ್ಲದ. ಹೌದನ್ಲೇ ರೇಣಿ? ಯವ್ವ ಆಬಕ ಯವ್ವ, ನನ್ನ ಮರಗ ತಿರುಗ್ಲಿ. ನನಗೂ ಒಂದು ದಿನ ನಳಕ್ ಹೋದಾಗ ರಗ್ಗಡ ಮಾತಾಡಿ ಕಟ್ಕೊಂಡಾಳೇಕಿ, ಒಂದು ಕೊಡ ನೀರ್ ಬಿಟ್ಟಿಲ್ಲ ಯವ್ವ. ನಾನು ಖಾಲಿ ಕೊಡ ತಂದಿನ ಮನೆಗೆ. ಯವ್ವ ಆಗ್ಲೇ ಯವ್ವ, ಆಕಿನ ಬೇಷಂಗ ಎಳದಾಡಿ ಬೇಷಂಗ ಮಕ ಮಕ ಕೆತ್ತಂಗ ಏರ್ಲಿ. ಲೇ ಲೇ ಲಕ್ಷ್ಮವ್ವ, ನಿನ್ನ ಮರಗ ಆಕಿಗೆ ತಟ್ಟೇತಿ, ಯಾಕಾಗೋಲ್ದಕ ಯವ್ವ? ನನ್ನ ಮರಗ ನಿನಗ್ ತಟ್ಟಕ್ಕಿಂತ ಮುಂಚೆ ಯವ್ವ ಈ ಬಾಡ್ಯನ್ ಕೈಯಾಗಿಂದ ನನ್ನ ಬಾಲ ತೆಗಿಲೇ. ನಾನಿ ನಿನ್ನ ಕೈ ಸೇರ್ಲಿ ಬಿಡಲ ನನ್ನ ಜುಟ್ಲಾನ. ಬಂದಾಗಿಂದ ಏನಿದೆ ಆಗಿದೆ ಯವ್ವ ಬಾಡ್ಯ ಇದು. ಲಲ್ಲಲ್ಲ ಲಲ್ಲಲ್ಲ ಅಂತಂದ ಯವ್ವ ಅರ್ಧ ನನ್ನ ಜೀವನ ತೆಗಿಯಾಕತ್ತತೆ ಮುಳಿ. ನಾನಿ ಚಾಕ್ಲೇಟ್ ಬಿಡಲ, ನನ್ನ ಮ್ಯಾಲ ಹತ್ತಿ ದೂಡ್ ಬೇಡ ಯಪ್ಪ, ತೊಳಗ್ ಬಿದ್ದು ಯವ್ವ ನನ್ನ ಚಪ್ಪಿ ಗಿಪ್ಪಿ ಮುರಿತಂದ್ರ ವಯಸ್ಸಾಗೈತೆ ಬಾಡ್ಕೋ, ಇನ್ನ ಎಲಬು ಕೊಡೋಂಗಿಲ್ಲ ಯಪ್ಪ, ಕೈ ಬಿಡು ನನ್ನ. ಕುಂದ್ರಿಸಿ ಎತ್ತಿ ಚಾಕ್ಲೇಟ್ ಯಾಕ ನಿನಗೆ ಬೇಕಾದ ಬಾಡಿ ತಿನ್ನಿಸ್ತೇನೆ ಮುಳಿ. ಲಲ್ಲಲಲಲಲಲ. ಲಕ್ಷ್ಮಕ್ಕ, ಇನ್ನು ಜಗ್ಗದ ವೈವ ಊರಾನ ಹೊಸ ಸುದ್ದಿ, ನಿನಗ ಟೈಮ್ ಇದ್ರ ಕೇಳ್ಬೇಕಾರ ಹೇಳ್ತಾನಿ. ಲೇರೇಣಿ, ಮುಂಜಾನೆ ಎದ್ದು ನಮ್ಮ ಅತ್ತಿ ನಾನು ನಾಲ್ಕು ನಾಲ್ಕು ತಾಲಿಪಟ್ಟಿ ತಿಂದ ಕುಂತೆ ತಗೋ. ನಮ್ಗೇನ ಹೊಟ್ಟೆ ಹಸ್ತಿಲ್ಲ ಏನಿಲ್ವಾ, ಬೇಕಾದಷ್ಟು ಹೊತ್ತಾಗೋದಕ್ಕ ತಡ್ಕಂತೀವಿ. ಇನ್ನ ರಾತ್ರಿನ ನೋಡು ಉಣ್ಣೋದು ಹೇಳಿ ಎಲ್ಲಾನು. ನಮ್ಮ ಅತ್ತಿನೂ ಇಲ್ಲೇ ಕುಂತಾಳ, ಆಕಿಗೆ ಹೊಸ ಸುದ್ದಿ ಕೇಳೋದಂದ್ರ ಬೋಲು ಇಷ್ಟ. ಮಂದಿ ಸುದ್ದಿ ಮಾತಾಡಿದ್ದಕ್ಕ ಬಂತ ಯವ್ವ ನಮಗ ದಾಳಿ. ಬಿಡಲೇ ಫೋನ್ ಬಗ್ಗೆ ಯವ್ವ, ಯಾವ ಹೊಸ ಸುದ್ದಿನೂ ಬೇಡ, ಯಾರ ಸುದ್ದಿನೂ ಬೇಡ ಯವ್ವ, ನಮ್ದ ನನಗೆ ಗೊತ್ತಾಗೋಲ್ದು. ಈ ಬಾಡ ಒಂದು ಆತಕಾಕತ್ತತ್ಲೆ, ತುದಿ ಕುಂತೇನೆ ಎಲ್ಲ ರಮ್ ಅಂತ ಕುಂದಿರ್ತೇನೆ ಏನ ತಳಗ ಯವ್ವ. ನಮಸ್ಕಾರ ಸ್ನೇಹಿತರೆ, ಪ್ರೀತಿಯ ಸ್ನೇಹಿತರೆ, ಬಹಳಷ್ಟು ಜನ ಪ್ಲೀಸ್ ಲಕ್ಷ್ಮಕ್ಕ ದಿನಕ್ಕೆ 2 ವಿಡಿಯೋ ಹಾಕ್ರಿ ಪ್ಲೀಸ್ ಪ್ಲೀಸ್ ಅಂತ ಕಮೆಂಟ್ ಮಾಡಿರಿ. ತುಂಬಾ ನನಗೆ ಕರೆ ನಾನು ಓದಿದಾಗ ಬಹಳ ಸಂತೋಷ ಆಗ್ತಿತ್ರಿ. ಜೊತೆಗೆ ಒಂದ್ ಕಡೆ ಬೇಜಾರು ಬೇಜಾರು ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ವಿಡಿಯೋ ಬಹಳ ಕಡಿಮೆ ಮಂದಿ ನೋಡಾತಾರ್ರಿ, ಓಡಾಕತ್ತಿಲ್ಲ. ಸೊ ನಮ್ಮ ಪರಿಶ್ರಮಕ್ಕೆ ಒಂದು ತಕ್ಕ ಫಲ ಸಿಗ್ತಾ ಇಲ್ಲ. ಯಾಕಂದ್ರೆ ಸ್ನೇಹಿತರೆ, ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಮಕ್ಕಳದು ನಮ್ಮ ಮನೆಯವ್ರದ್ದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ನಾವು ಅದ್ರೊಳಗೆ ಟೈಮ್ ತಕೊಂಡು ಒಂದು 5 ರಿಂದ 6 ತಾಸನ್ನ ನಾವು ಇದಕ್ಕೆ ಕತಿಗೆ ನಾವು ಬಳಸ್ತೀವಿ. ಹಾಗಾಗಿ ತುಂಬಾ ಒಂದು ಕಷ್ಟಪಟ್ಟು ಮಾಡಿರ್ತೀವಿ, ಬಟ್ ಅದಕ್ಕೆ ತಕ್ಕಂತ ಫಲಗಳು ಸಿಗ್ತಾ ಇಲ್ಲ. ದಿನಕ್ಕೊಂದು 2000 ಜನನು ಕೂಡ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇಲ್ಲ. ಅದ ತುಂಬಾ ಬೇಜಾರಾಗಿತ್ರಿ. ಯಾಕೋ ಇವಾಗ ನಿಮ್ಮೆಲ್ಲ ಕಮೆಂಟ್ ಓದಿ ಇರ್ಲಿ, ಅದಕ್ಕೆ ಫಲ ಏನ್ ಸಿಗ್ತೈತೋ ಏನಿಲ್ಲ ಅದೆಲ್ಲ ದೇವ್ರ ಮೇಲೆ ಭಾರ ಹಾಕಿ ಇನ್ಮೇಲಂತೂ ನಾನು ದಿನಕ್ಕೆ 2 ವಿಡಿಯೋ ಹಾಕಿ ಹಾಕ್ತೀನಿ. ನೋಡೋಣ್ರಿ, ನಮ್ಮ ಹಣೆ ಬರ್ದಾಗಿತ್ತಂದ್ರೆ ನಮ್ಮ ಚಾನಲ್ ಹಿಂಗ ಮುಂದೆ ಓಡ್ತೈತಂತ ನಾನು 2 ವಿಡಿಯೋಗಳಂತೂ ಹಾಕಿ ಹಾಕ್ತೀನಿ.
ಡೈಲಿ.
ಅಕಸ್ಮಾತ್ ಎಲ್ಲಾದ್ರೂ ದಿಢೀರಂತ ಹೋಗೋ ಸಂದರ್ಭ ಬಂತಂದ್ರೆ ಅವತ್ತು ಮಾತ್ರ ಒಂದನ್ನ ಹಾಕಿರ್ತೀನಿ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸ್ರಿ. ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಹೊಸ ಕತಿದ 2 ಎಪಿಸೋಡ್ ಅನ್ನ ಇವಾಗಲೇ ಹಾಕೇನಿ.
ಇವತ್ತ ಮೂರನೇ ಎಪಿಸೋಡ್ ಹಾಕಾತೇನ್ರಿ ಸ್ನೇಹಿತರೆ. ಆ ಮೊದ್ಲಿರುವಂತ ಒಂದು ಎರಡು ವಿಡಿಯೋಗಳನ್ನ ನೋಡಿ ಇವತ್ತಿನ ಮೂರನೇ ವಿಡಿಯೋವನ್ನ ನೋಡ್ರಿ, ಅಂದ್ರೆ ನಿಮಗ ಕತಿ ಏನಂತ ಅರ್ಥ ಆಕೇತಿ. ವಿಡಿಯೋನ ಬೆಳಗ್ಗೆ ಹಾಕ್ರಿ ಲಕ್ಷ್ಮಕ್ಕ ಅಂತ ಹೇಳಿ ಬಹಳಷ್ಟು ಜನ ನನಗೆ ಕೇಳಿರಿ. ಆದ್ರೆ ಸ್ನೇಹಿತರೆ, ಅದೊಂದು ತಮ್ಮಲ್ಲಿ ನಾ ವಿನಂತಿ ಕೇಳ್ತೇನ್ರಿ, ಸಾಯಂಕಾಲನ ನನಗಾಗ್ತೈತಿ ಹಾಕಾಕ. ಅದಕ್ಕ ದಯಮಾಡಿ ಅದೊಂದು ನಿಮ್ಮಲ್ಲಿ ಕಳಕಳಿಯಿಂದ ನಾ ಕೇಳ್ಕೊತೀನಿ. ಹೆಣ್ಣಿಗೆ ಹೆಣ್ಣೇ ಶತ್ರು ಹಾಗೂ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು, ಈ ಎರಡೂ ಕತೆಗಳನ್ನ ಡೈಲಿ ಒಂದೊಂದು ಎಪಿಸೋಡ್ ಅನ್ನ ಬಿಡ್ತೀನಿ. ದಯಮಾಡಿ ಎಲ್ಲರೂ ನೋಡ್ರಿ, ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಮಗ ಕೊಡ್ರಿ. ಜಲದಾಗ ಮಂಗ್ಯ ಗಿಂಗೆ ಆಗಿದ್ದೇನ ಮೂಳಿ ಮ್ಯಾಗತ್ತಿ ತಕ ತಕ ಅಂತ ಕುಡಿತೈತಲ್ಲ. ಫೋನ್ಯಾಗ ಮಾತಾಡೋದು ಕೇಳಿ ಕೇಳಿ ಬ್ಯಾಸತ್ತ ಆಕಿ ಗಂಡ ಆಕಿ ತಲಿ ಹೊಡ್ದನ ಯವ್ವ ನಾವಲ್ಲೇ. ಮತ್ತೇನ್ ಮಾಡಕ್ ಹೋಯ್ದಾನ ಲಕ್ಷ್ಮಕ್ಕ? ಫೋನ್ಯಾಗ ಮಾತಾಡ್ಕೊಂತ ಮಾತಾಡ್ಕೊಂತ 3 ದಿನ ಜಳಕನ ಮಾಡಿಲ್ಲ, ಮನಿ ಪೂಜೆನೂ ಮಾಡಿಲ್ಲ. ಹಿಂಗಾಗಿ ನೋಡಿ ನೋಡಿ ಬ್ಯಾಸತ್ತ ಒಂದು ದೊಡ್ಡ ಬಂಬು ತಗೊಂಡು ತಲೆಗೆ ಇಟ್ಟಾನ. ಗಟ್ಟುಳ್ ಗದಿಗೆ ಅವನ ಬಿಡ್ಲಾಕಿ. ಆ ಫೋನ್ ಅನ್ನೋದು ಎದಕ್ ಮಾಡ್ಯಾರ? ಏನ ಒಟ್ಟು ಉಂಡ್ರೆ ತಿಂದ್ರೆ ಈಟ ಮಾತಾಡಿ ಇಡ್ಬೇಕು ಸುಕೂಸ್ಮ. ನೀ ಎಲ್ಲರ ಊರಾನ ಉಸಾಬರಿ ಮಾತಾಡಕ್ ಕುಂತ್ರ ಬೇ, ಮನ್ಯಾಗ ಗಂಡ್ಮಕ್ಳು ಸುಮ್ನಿದ್ದಾರನ್ವ? ಹೋಗಯ್ಯವ್ವ ತೆಗಿ, ಎಲ್ಲಿದು ಕೆಲಸಗೆಟ್ಟು ಬಾಳೆಯವ್ವ ಫೋನ್ಯಾಗ ಮಾತಾಡೋದಂದ್ರ. ಎರಡ್ ಬಿಟ್ಟಿ ಆಚಾರ ಕಿಜಕಿ ನೀ ಏನ್ ಮಾಡಾಕತ್ತೀಯ ಬೆಂಡ್ಲಿ? ಮುಂಜಾನೆ 11:30 ಕುಂತಾಕಿ 4:30 ಆತಲ್ಲ. ಲೇ ಲೇ ಲಕ್ಷ್ಮವ್ವ ಲಲ್ಲಲಲಲಲಲ. ಆ ಏನಂದಿ? RCC ಮನಿ ಚಲೋ ಆತ್ಲೆ, ನಮ್ಮಂತಾವು ಕಟ್ಗಿ ಮನಿ ಆದ್ರ ಏನ್ ಕತಿಯ ಯವ್ವ? ಓಟ್ ಮನಿ ಸುಡ ಆಟ ಕೇಳ್ತಿಯನ ಲಕ್ಷ್ಮಕ್ಕ? ಯವ್ವ ಯವ್ವ, ಒಬ್ಬೊಬ್ಬರದು ಒಂದೊಂದರ. ನಮಗೂ ಅಗದಿ ಫೋನ್ಯಾಗ ಮಾತಾಡೋದಂದ್ರ ತಲೆ ಚಿಟ್ಟಾಗಿ ತಲೆ ನೋವು ಬರ್ತೈತೆ ಯವ್ವ. ಹೌದ್ಲೇವ ರೇಣಿ? ಯವ್ವ ನನಗ ಅಷ್ಟ ನೋಡು, ಒಂದಿಟ್ ಹೊತ್ತು ಮಾತಾಡಿದ್ನಿ ಅಂದ್ರ ನನಗ ದಮ್ ಹತ್ತಾಕತ್ತು ಬಿಡ್ತೈತಿವ. ನಾ ನಮ್ಮನಿ ಫೋನ್ಯಾಗ ಮಾತಾಡಂಗಿಲ್ಲ ತಗಿ. ಲೇ ಲೇ ಸದಿಯಾ ನೀನ ಶತ್ರು ಲೇ ಶತ್ರು, ದಮ್ ಹತ್ತತೆ ನಿನ್ನ ಬೆಂಡ್ಲಿ. ಇಡಲೇ ಫೋನ್, ನಿನ್ನ ಫೋನಿಗೆ ಬೆಂಕಿ ಹತ್ಲಿ. ಒಂದ ಸೌನ ಲೇ ಲಕ್ಷ್ಮವ್ವ ಲೇ ಲಕ್ಷ್ಮವ್ವ ಅಂತ ಹೋದ್ರ ಕುಂತ್ರ ಉಸಿರು ಬಿಡ್ದಂಗ ಈಕಿ ಕಿವ್ಯಾಗ ಹೋಗ್ಬೋದ್ ನೋಡ ಯವ್ವ. ನಾನಿ ಚಾಕ್ಲೇಟ್ ವಾ ಈ ಬಾಡೆ ಊರೀತಿ ಬಾಡೆನ ಯವ್ವ. ಪುನಕ ಬಂದನಿ ಬಂದನಿ ನನ್ನ ಜನ್ಮ ತಿಂದ ಜೀರಿಗೆ ಅರ್ಧ ಹಾಕ್ಯಾನ ಯವ್ವ. ಚಾಕ್ಲೇಟ್ ನಾನಿ ಲಲ್ಲಲ್ಲ ಇವ ಮೂರ ಸಲ ಯವ್ವ ಇದ್ರ ಬಾಯಿ ಸೇರ್ಲಿ ಯವ್ವ. ನನ್ನ ನೋಡ್ಕೊಂತ ನಿಂತಿರ್ತೈತೆ ಮೂಳಿ. ಯಾರದಿರಯ್ಯಪ್ಪ ಬರ್ರಿ ಅಯ್ಯಪ್ಪ, ಈ ಬಾಡನ್ ಹೇಳಿ ಬರ್ರಿ. ಬಾಯ್ ನಾನಿ ಲಲ್ಲಲಲಲಲಲ. ಅಯ್ಯಯ್ಯೋ ಬರ್ರಿಯಪ್ಪ ಗೌಡಪ್ಪ ನನ್ನ ಮಗನ, ಯಪ್ಪ ಮೊಮ್ಮಕ್ಕಳ ಯವ್ವ ಸಸ್ಯಾರ ಬರ್ರಿಲೇ ಯವ್ವ, ನಿಮ್ಮಮ್ಮ ಬಿದ್ದಾಳ ಬರ್ರಿ ಯವ್ವ, ಎಬಸ್ ಬರ್ರಿ.
ಯವ್ವ ಯವ್ವ, ಹಿಂಗೆ ಕುಂತೀವಿ ಯಾಕ? ಏನಾತ?
ಯಪ್ಪ ಗೌಡಪ್ಪ ಎಲ್ಲ ಹೇಳ್ತೇನೆ, ಬದಲ ನನ್ನ ಎಬ್ಬಿಸಿ ಕುಂದ್ರಸ್ರಿ ಯಪ್ಪ ಬರ್ರಿ.
ಯಮ್ಮ, ಏನಾತ್ವಿ? ಏನ್ ಮಾಡಕ್ ಹೋಗಿದ್ದೀವಿ? ಸುಮ್ನೆ ಕುಂದ್ರಬೇಕನ ಇಲ್ಲ? ಹೇಳ್ಬೆ ಹಾಂಗ. ಹೇಳ ಹಾಂಗ. ಕುಂದ್ರಬೇ ಹಾಂಗ.
ಗೌಡಪ್ಪ ನಾವದ್ರಿದ್ದು ನಿನಗರ ಕೇಳ್ತಲ್ಲ ಯಪ್ಪ. ಯವ್ವ ಏನಾಕನೆ ಅನ್ನಂಗಾಗಿತ್ತ ಮೂಳಿ ಕೈಯಾಗ. ಹೌದನ?
ಯಾರ ಕೈಯಾಗ? ಯಾರ ಏನ್ ಮಾಡಿದ್ರ? ಯಮ್ಮ, ಏನಾತ?
ಏನಿಲ್ಲ ಯಪ್ಪ, ನಿಮ್ಮವ್ವ ಊರಾಗಿಂದ ಹೊಸ ಸುದ್ದಿ ಕೇಳ್ಕೊಂತ ಕುಂತ್ಲಪ್ಪ. ನನಗೂ ತಾಲಿಪಟ್ಟಿ ಮಾಡಿ ತಿಂದು ಹೊಟ್ಟಿ ಹಸ್ತಿದ್ದಿಲ್ಲ.
ಅದಕ್ಕ ಹಂಗಾರ ಊರಾಗ ಏನ್ ಸುದ್ದಿ ಐತಿ ಕೇಳಿದ್ರಾತಂತ ಕುಂತ್ನಿಪ. ನಿಮ್ಮವ್ವ ಫೋನ್ಯಾಗ ಮಾತಾಡ್ಕೋ ಅಂತ ಎಲ್ಲ ಸುದ್ದಿ ಹೇಳಕತ್ಲು. ಹ್ಞೂ ಹ್ಞೂ ಅನ್ಕೋ ಅಂತ ಕುಂತೇನೆ ಯಪ್ಪ. ಬಾಡೆ ಐತಲ್ಲ, ಅದ್ರದ್ದು ಏನ ಹೆಸರಲ್ಲ ಬಂದು ಮೂಳೆ ನನ್ನ ಬಾಲ ಹಿಡಿದು ಜಗ್ಗ ಕತ್ಬಿಟ್ಟಾನ ಯಪ್ಪ.
ಅಂದ್ರ ಆ ಹುಡುಗ ಬಂದಿತ್ತನ?
ಯಪ್ಪ ಬಂದು ನನ್ನ ಜುಟ್ಲ ಹಿಡಿದು ಎಳೆದಂದ್ರ ಬ್ಯಾಡದು.
ಅಲ್ವೇಮ, ಇಲ್ಲೇ ಅವ್ವ ಕುಂತಾಳ, ಹೇಳ್ಬಾರ್ದನ? ಎರಡ್ ಕೊಟ್ಟ ಕಳಿಸ್ತಿದ್ಲ ಅವ್ವ.
ಹ್ಞೂ ಬೇಯಮ್ಮ, ಅವನ್ ಕರ್ದಿದ್ರ ಬೆದರಿಸಿ ಕಳಿಸ್ತಿದ್ಲು. ಆ ಹುಡುಗ ಒಂದಿಟ್ಟು ಉಡಾಳ ಐತದ.
ಒಂದಿಟಲ್ಲ ಯಪ್ಪ, ಒಂದಿಟಲ್ಲ, ಹೆಚ್ಚಿನ ಉಡಾಳೈತೆ ಯಪ್ಪ ಬಾಡೆ. ನನ್ನ ಕಡೆ ಕಟ್ಟಿ ಮೇಗಿಂದ ತಳಗ ಕೆಡವೆ ಹೋತ್ ನೋಡ ಮೂಳಿ. ನಿಮ್ಮ ಅವ್ವನ್ನ ಒಂದ್ 100 ಸರಿ ಒದ್ರಿದ್ನಿ ಯಪ್ಪ. ಆಕಿ ಈ ಪ್ರಪಂಚಕ್ಕ ಬರಾಕ ತಯಾರ ಇಲ್ಲ. ಹೌದನ್ಲೇ ರೇಣಿ? ಯೋ ಯೋ ನೋಡ್ವಾ, ವಾಯ್ ವಾ, ಹೌದು ಬಿಡು. ನಾವ್ ಬಂದಿಂದ ಏನೆಲ್ಲ ನಡ್ದ ನೋಡು ಊರಾಗ. ಹೌದಾ ಯವ್ವ? ಮತ್ತೇನ್ರ ಹೊಸ ಸುದ್ದಿ ನೋಡಯಪ್ಪ. ಹಿಂಗ ಏನ್ ಲೇ ರೇಣಿ ಹೊಸ ಸುದ್ದಿ, ಏನ್ ಲೇ ರೇಣಿ ಹೊಸ ಸುದ್ದಿ ಅಂದ್ ಬರೇ ಮಾತಾಡೋದ್ರಾಗದಾಳ ಯಪ್ಪ. ನಾ ಬಿದ್ದಿದ್ದು ಕಬರಿಲ್ಲ, ಎದ್ದಿದ್ದು ಕಬರಿಲ್ಲ.
ಯವ್ವ ಬೇ ಯವ್ವ.
ಯಮ್ಮ ಹೋಗ್ಬಿಡು, ಆಗಿದ್ದಾತ. ಇನ್ ಮೇಲೆ ಕದ ಹಾಕೊಂಡ ಕುಂದ್ರಿ ಒಳಗ.
ಕರೇನಯ್ಯಪ್ಪ, ಕದ ಅಷ್ಟ ಅಲ್ಲ ಕಿಲಿನ ಹಾಕ್ಬೇಕಯ್ಯಪ್ಪ. ಬಾಡೆ ಏಕಾಏಕಿ ಯಾರಿಂದಾಗ ಬರ್ತತಿ? ನನಗ ಚಿಟ್ಟು ಮಳಿ ಆಡಿಸ್ತಾನ ನೋಡು. ಹೌದ್ ಬಿಡ ನೀನ, ಏನ್ ಮಾತು ಮಾತು ಮನಿ ಕೆಡಿಸ್ತಂತ, ತೂತು ಒಲಿ ಕೆಡಿಸ್ತಂತ ಬೇ, ಹಂಗಾತ ಬಾಳೆವು.
ಬೇ ಯವ್ವ, ತಡಿ ತಡಿ, ಇವಳ ಅವಳ ಹಡಬಿಟ್ಟಿ ಮಗಳ ಅಷ್ಟು ಸರಳ ಫೋನ್ಯಾಗ ಮಾತಾಡೋದು ಬಿಡುದಿಲ್ಲಕ್ಕಿ. ಒಂದ್ 11:30ಗೆ ಕುಂತಾಳ ಫೋನ್ಯಾಗ. ಈಗ 5:15 ಆತ ಟೈಮ್. ಹಾ, ಐತೇನೇ ಇಲ್ಲ ಅದಕ್ಕೆ ಫೋನ್ಯಾಗ ಮಾತಾಡೋದು.
ತಡಿ ಬೇಡ, ನಾ ಎಲ್ಲ ಅವನ್ನ ಒದರ್ತೀನಿ. ನೀ ಮತ್ತ ಒಂದ್ ಮಾಡಕ್ ಹೋಗಿ ಎರಡ್ ಮಾಡಿ ಹಿಂದಗಡ್ಸಿ ಬೇಡ, ಮತ್ತ ಅವ್ವ ಮನ್ಸಿಗೆ ನೋವು ಮಾಡ್ಕೊಂತಾಳ.
ಸೂರ್ಯ, ಅಂದ್ರ ನಾ ನಿಮ್ಮ ಅವ್ಗ ಹೊಡಿತೀನಂತ ಮಾಡೀನ?
ಅಯ್ಯಪ್ಪ, ಏನಾರ ಮಾಡಕ್ ಹೋಗಿ ಮತ್ತ ಒಂದ್ ಪೆಟ್ಟು ಹಾಕಿದೆ ಅಂದ್ರೆ ಅವ್ವ ತಡ್ಕೊಳ್ಳೋದಿಲ್ಲ, ಮತ್ತ ಸುಳ್ಳ ಮನ್ಸಿಗೆ ನೋವು ಮಾಡ್ಕೊಂಡು ಅಳಕ್ ನಿಂದಿರ್ತಾಳ.
ನಿಮ್ಮ ಅವ್ಗ ನಾನು ಹೊಡೆದ ಅಲ್ರಿ. ಮದುವೆ ಆಗಿ 50 ವರ್ಷ ಆತ, ವಯಸ್ನ್ಯಾಗ ಅಂತ ಸಾಧನೆ ಮಾಡ್ಲಿಲ್ಲ, ಅದ ತೆಪ್ಪಾಗೈತಿ. ಈಗ ನೋಡು, ಈಗ ಮಾಡು ಸಾಧನೆ. ಹಾ, ನೋಡಿ ಕಣ್ಣು ಕಣ್ಣು ಬಿಡ್ತೀರಿ. ಅಪ್ಪ, ನಾ ಎಲ್ಲ ವ್ಯವಸ್ಥೆ ತಗೋ, ನೀನು ಬೇಡ, ಸುಮ್ನೆ ಇರು ಸಂತ್ಯ. ಸುಮ್ನೆ ಒಟ್ಟು ನಾ ಏನ್ ಮಾಡ್ತಾನಿ ಅನ್ನೋದು ನೋಡು.
ಗೌಡಪ್ಪ ಹೆಂಡತಿಗೊಂದು ಪೆಟ್ ಹೊಡೆದಿದ್ದು ಎಂದು ನೋಡಿಲ್ಲ. ಬೇಷಾತ್ ಬಿಡು, ಅದನ್ನು ಮ್ಯಾಕ್ ಹೋಗೋದ್ರಾಗ ನೋಡೇ ಬಿಡ್ತಾನಿ.
ಲೇ ಬಾಯಿ, ನೋಡಿ ನಿಮ್ಮಪ್ಪ ಬಂದಾನ, ಜೊತೆಗೆ ನಿಮ್ಮ ಅವನು ಬಂದಾಳ.
ಆ ನಮ್ಮವ್ವ ನಮ್ಮಪ್ಪ ಬಂದಾರ, ಎಲ್ಲದಾರ್ರಿ? ಬಗ್ಗ ಇವ್ನ ಅವನ ಜಸ್ಟ್ ಮಿಸ್.
ಏ ನಿನ್ನ ಅವನ ಅಪ್ಪ ಅವ್ವ ಅನ್ನತ್ಲೆ ಚಟಕ್ಕನ ಎದ್ದು ಕುಂತಿಯಲ್ಲ. ಹೊಡ್ಬಿಟ್ಟಿ ಮಗಳ, ನಮ್ಮವ್ವ ಬಿದ್ದು ಒದ್ದಾಡ ಕುಂತತಿ. ಹಾ, ನೋಡೋದಾಗಿಲ್ಲ ನಿನಗ? ಫೋನ್ಯಾಗ ಮಾತಾಡೋದಕ್ಕ ಇತಿ ಮಿತಿ ಬೇಕಾ ಬೇಡ?
ಅಯ್ಯಯ್ಯ, ಬಾರಿ ಆಚಾರ ಹೇಳಕ್ ಬಂದಿ ಬಿಡು. ಅಷ್ಟಕ್ಕೂ ಫೋನ್ಯಾಗ ಮಾತಾಡ್ಕೋ ಅಂತ ಕುಂತಿದ್ದು ನನ್ನ ಸಂಬಂಧ ಅಲ್ಲ, ನಿಮ್ಮ ಅವನ ಸಂಬಂಧ. ನಾನ ಒಂದ್ ಈಟ ಸೌಡಿ ಸಿಕ್ಕೈತಂತ ಹೇಳಿ ಆಕಳ ಹೆಂಗೈತಿ ಏನು ಹಿಂಡಾಕತ್ತತೆ ಇಲ್ಲ ಅಂತ ಕೇಳಾಕ ಹಚ್ಚಿದ್ನಿ. ಅಷ್ಟ್ರಾಗ ನಿಮ್ಮವ್ವ ಬಂದು, ಅಯ್ಯಯ್ಯ ಲಕ್ಷ್ಮವ್ವ, ಊರನ್ ಸುದ್ದಿ ಏನೈತಿ ಕೇಳು, ಹೊಸಾದು ನಿಂಗಪ್ಪಜ್ಜ ಮಕ್ಕೊಂಡಿತ್ತು ನಾ ಬರ ಮುಂದ ಆರಾಮಾಗೇನ ಇಲ್ಲ ಕೇಳು ಅಂದು ಆಕಿನ ಸುದ್ದಿ ಎಲ್ಲ ಕೇಳಾಕ ಹಚ್ಚಿದ್ದು. ಕೇಳಿ ಕೇಳಿ ಆಕಿಗೆ ಹೇಳೇನಿ.
ಹೊಸ ಸುದ್ದಿ ಕೇಳ್ಕೊಂತ ಕೇಳ್ಕೊಂತ ಬ್ಯಾರೆ ಲೋಕಕ್ಕ ಹೋಗಿದಿ. ಇಲ್ಲಿ ಅಲ್ಲಲ್ಲ ಹುಡುಗ ಬಂದು ಅವನ್ನ ಕಟ್ಟಿ ಮ್ಯಾಗಿಂದ ಕೆಡವೇನ.
ಕಟ್ಟಿ ಮ್ಯಾಗಿಂದ ಕೆಡವು ಮಟ ಸುಮ್ಮನೆ ಬಾಯಾಗ ಹಲ್ಲಿಟ್ಕೊಂಡು ಎದಕ್ ಕುಂದ್ರಬೇಕ? ಹಾ, ಒದರ್ಬಾರ್ದನ? ಲೇ ಲಕ್ಷ್ಮವ್ವ, ಈ ಹುಡುಗ ನೋಡಯ್ಯವ್ವ ಎಂತ ಉಪದ್ರ ಕೊಡ್ತೈತೆ ಅಂತ ಹೇಳಿ. ಆ ನಿನ್ನ ಬೆಂಡ್ಲಿ ಒದರಿ ಒದರಿ ಗಂಟ್ಲ ಉಣ್ಣಿಯಾಕತ್ತತಿ.
ಲಕ್ಷ್ಮವ್ವ ಲಕ್ಷ್ಮವ್ವ ಅಂತ ಚೀರ್ತಾನೆ. ಆ ಬಾಡೆ ಎಳೆದು ದಕ್ ಅಂತ ಕುಂದ್ರಿಸಿದ್ರು ಒಂದಿಟ್ಟು ಪಟ್ ಅಂತ ಕಣ್ಣು ಬಿಟ್ಟು ನೋಡುವಲ್ಲಿ. ನೀನ ಅತ್ತಿ ಸತ್ರು ಒಳ್ಳೆ ನೋಡಕ್ಕೆಲ್ಲಲಿ ಒಂದೆಂತ ಫೋನ್ಯಾಗ ಮಾತಾಡೋದು ಏನ್ ತಾನ ಆಯ ಅಳತಿ ಬ್ಯಾಡನ. ಓಯವ್ವ, ನನ್ನ ಮಗ ಓಡಿ ಬಂದ ದೊಡಪ್ಪ ಎಬಸಿ ಕುಂದ್ರಸ್ತಾಯವ್ವ. ನನ್ನ ಮೊಮ್ಮಕ್ಕಳು ಬಂದು ಇಲ್ಲೇ ದೇವ್ನಂಗ ಕುಂತಿಯಲ್ಲಲ್ಲಿ ಒಳ್ಳೆ ನೋಡುವಲ್ಲಿ. ನಾನಿ ಲಲ್ಲ.